Good morning friends, welcome back to Prakruthi Halli Vlogs. ಇವತ್ತು ಬೆಳಿಗ್ಗೆನೆ ನಾವು ಒಂದು ಕಡೆ ಹೋಗ್ತಾ ಇದ್ದೇವೆ. ಸೊ ದೇವಸ್ಥಾನಕ್ಕೆ, ಯಾವ ದೇವಸ್ಥಾನ ಅಂತ ಹೇಳಿದರೆ ಬ್ರಹ್ಮಾವರದ ಚಾಂತಾರಿನಲ್ಲಿರುವ ಒಂದು ಕಾರಣಿಕ ಕೊರಗಜ್ಜ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೇವೆ. ಸೊ ಹೆಚ್ಚಾಗಿ ನಾವು ಫ್ರೀ ಇದ್ದಾಗೆಲ್ಲ ದೇವಸ್ಥಾನಕ್ಕೆ ಹೋಗ್ತಾ ಇರ್ತೇವೆ. ಹಾಗೆ ಇವತ್ತು ಸಹ ಏನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಚಾಂತಾರಿನ ಮೇಯ್ನ್ ರೋಡ್ ಹತ್ರನೇ ಇಲ್ಲಿ ಕೊರಗಜ್ಜ ದೇವಸ್ಥಾನದ ಕಾಣಿಕೆ ಡಬ್ಬವನ್ನು ಇಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು, ಕೊರಗಜ್ಜ ದೇವರ ಡೋಲು ಮತ್ತು ಹಾಳೆ ಏನು ತಲೆಗೆ ಹಾಕ್ಕೊಳ್ತಾರಲ್ಲ ಅದನ್ನು ಇಟ್ಟಿದ್ದಾರೆ. ಸೊ ಅದರ ಪಕ್ಕದಲ್ಲಿರುವ ರೋಡ್ನಲ್ಲಿ ಸ್ಟ್ರೈಟಾಗಿ ಹೋದರೆ ನಮ್ಗೆ ದೇವಸ್ಥಾನ ಸಿಗುತ್ತೆ. ನಾವೀಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ನೋಡಿ, ಇಲ್ಲಿ ಬೋರ್ಡ್ ಸಹ ಇದೆ, ಎಲ್ಲಿ ಹೇಗೆ ಟರ್ನ್ ಆಗಬೇಕು ಅಂತ ಹೇಳಿ. ಇದೀಗ ನಾವು ದೇವಸ್ಥಾನದ ಹತ್ರನೇ ಇದ್ದೇವೆ. ಈ ಬೋರ್ಡ್ ಏನಿದೆ ಅಲ್ಲ, ಇದರಲ್ಲಿ ಆ್ಯರೋ ಮಾರ್ಕ್ ಇದೆ, ಅಲ್ಲೇ ಆ ಕಡೆ ಹೋದರೆ ನಮಗೆ ದೇವಸ್ಥಾನ ಕಾಣಿಸ್ತದೆ ನೋಡಿ. ಸೊ ಬಹಳಷ್ಟು ಜನ ಇದ್ದಾರೆ. ಸಂಡೇ ಆದ ಕಾರಣ ಸಂಡೇ ದಿನ ಈ ದೇವಸ್ಥಾನದಲ್ಲಿ ತುಂಬ ರಶ್ ಇರುತ್ತೆ. ಯಾಕೆಂತ ಹೇಳಿದ್ರೆ ತುಂಬ ಪವರ್ಫುಲ್ ದೇವರು ಕೊರಗಜ್ಜ ದೇವರು ಅಂತ ಹೇಳಿದ್ರೇ ಪವರ್ಫುಲ್ ದೇವರು. ಇಲ್ಲಿನೂ ಹಾಗೇನೆ ತುಂಬ ಜನ ಇರ್ತಾರೆ. ನೋಡಿ ಎಷ್ಟು ಜನ ಬಂದು ಕೂತ್ಕೊಂಡಿದ್ದಾರೆ ಅಂತ ಹೇಳಿ. ಸೊ ನಾವು ಸಹ ಈಗ ಬಂದಿದ್ದೇವೆ. ದೇವರಿಗೆ ಬೀಡ ಮತ್ತು ಚಕ್ಕುಲಿನ ತಗೊಳ್ಬೇಕು.
ಫ್ರೆಂಡ್ಸ್, ಪೂಜೆ ಎಲ್ಲ ಮುಗ್ದು ಹೊರಗಡೆ ಬರುವಾಗ ಫ್ರೆಂಡ್ ಸಿಕ್ಕಿದ್ಲು. ಅವಳು ಮನೆಗೆ ಬಂದೇ ಹೋಗ್ಬೇಕಂತ ಹೇಳಿದ್ಲು. ಹಾಗಾಗಿ ನಾವೀಗ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ನೋಡಿ, ನಾವು ಬಂದ ಕೂಡಲೇ ನಮ್ಮನ್ನು ಬೆಕ್ಕು ಬಂದು ಸ್ವಾಗತ ಮಾಡ್ತು. ನೋಡಿ ಎಷ್ಟು ಚೆನ್ನಾಗಿದೆಯಲ್ಲ, ಜೂಲಿ ಬೆಕ್ಕಂತೆ ಇದು. ಇದು ತುಂಬ ಮರಿ ಹಾಕಿದ್ದಿತ್ತಂತೆ, ಅದನ್ನು ಮಾರಾಟನೂ ಮಾಡಿದ್ರಂತೆ. ಒಂದು ಮರಿಗೆ ಐದು ಸಾವಿರ ಹಾಗೆ ಮಾರಾಟ ಮಾಡಿದ್ರಂತೆ. ನೋಡಿ ಎಷ್ಟು ಚೆನ್ನಾಗಿದೆಯಲ್ಲ. ಈ ಬೆಕ್ಕನ್ನು ನೋಡಿದ್ಮೇಲೆ ಇದ್ರ ಮರಿನ ತೊಗೊಂಡು ಹೋಗಬೇಕು ಅಂತ ಅನಿಸ್ತು. ಬಟ್ ಆಲ್ರೆಡಿ ಬೆಕ್ಕಿನ ಮರಿ ಎಲ್ಲ ಸೇಲ್ ಆಗಿದೆ. ಹಾಗಾಗಿ ಅವ್ರು ಹೇಳಿದರು ನೆಕ್ಸ್ಟ್ ಟೈಮ್ ಮರಿ ಹಾಕಿದಾಗ ನಿಮಗೆ ಕೊಡ್ತೀನಂತ ಹೇಳಿದರು. ಹಾಗಾಗಿ ಅವ್ರು ಕೊಡೋರವರೆಗೆ ವೆಯ್ಟ್ ಮಾಡಬೇಕು. ಬಟ್ ತುಂಬ ಚೆನ್ನಾಗಿದೆ ಆಯಿತಾ ಬೆಕ್ಕಿನ ಮರಿ. ನೋಡಿ ಯಾವ ಥರ ಎಲ್ಲ ವಿಡಿಯೋ ಮಾಡ್ತೀನಂತ ಗೊತ್ತಾಗಿ ನೋಡಿ ಯಾವ ಥರ ಎಲ್ಲ ನಾಟಕ ಮಾಡ್ತದೆ. ನಾವು ಫಸ್ಟ್ ಟೈಮ್ ಹೋಗಿದ್ದು, ಬಟ್ ಆದರೂ ಅದು ತುಂಬ ಖುಷಿ ಖುಷಿಯಲ್ಲೇ ನಮ್ಮ ಜೊತೆಗೆ ಇತ್ತು. ಈ ಬೆಕ್ಕಿನ ಜೊತೆ ಆಟ ಆಡ್ತಾ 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 ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಅದು ನೋಡೋದೇ ಖುಷಿ ಆಗ್ತಾ ಇತ್ತು ನಮಗೆ ಅದ್ರ ಜೊತೆ ಆಟ ಆಡಲಿಕ್ಕೆ. ಇದು ಹೆಣ್ಣು ಬೆಕ್ಕು, ಇನ್ನೊಂದು ಗಂಡು ಬೆಕ್ಕು ಇತ್ತು. ಬಟ್ ನಾವು ಹೋದಾಗ ಅದು ಇರಲಿಲ್ಲ ಮನೆಯಲ್ಲಿ. ಇನ್ನು ಮನೆಗೆ ಹೊರಡಬೇಕು, ಟೈಮ್ ಆಗ್ತಾ ಬಂತು. ನಮ್ಮ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.